ANMR ನ್ಯೂಸ್ಗೆ ಸ್ವಾಗತ. ಚಿಂತಾಮಣಿಯ ಪ್ರಕೃತಿ ಮಡಿಲಲ್ಲಿ ನಿಮ್ಮ ಮಗುವಿನ ಭವಿಷ್ಯ ಅರಳಲು ನಿರ್ಮಿತಗೊಂಡಿರುವ ಅತ್ಯಾಧುನಿಕ ವೈವಿಧ್ಯಮಯ ಶಾಲೆ ಶಾಕ್ಯ ಗ್ಲೋಬಲ್ ಅಕಾಡೆಮಿ. ಅಂತಾರಾಷ್ಟ್ರೀಯ ಮಟ್ಟದ ಮಾಂಟೆಸರಿ ಶಿಕ್ಷಣ ಈಗ ನಿಮ್ಮ ಹತ್ತಿರ. ಪ್ರತಿಯೊಂದು ಮಗುವು ಸ್ವಾತಂತ್ರ್ಯ, ಕುತೂಹಲ ಮತ್ತು ಸಂತೋಷದಿಂದ ಬೆಳೆಯುವ ಶಾಲೆಗೆ ಸ್ವಾಗತ. ಪರಿಸರ ಸ್ನೇಹಿ ಕ್ಯಾಂಪಸ್, ವಿಶಾಲ ಕಲಿಕಾ ಕೊಠಡಿಗಳು, ಸ್ಮಾರ್ಟ್ ತಂತ್ರಜ್ಞಾನ ಮತ್ತು ಪ್ರಕೃತಿ ಆಧಾರಿತ ಚಟುವಟಿಕೆಗಳು ನಿಮ್ಮ ಮಗು ಅಭಿವೃದ್ಧಿ ಹೊಂದಲು ಸೂಕ್ತವಾದ ವಾತಾವರಣ. 2026-27ನೇ ಸಾಲಿನ ದಾಖಲಾತಿಗಳು ಪ್ರಾರಂಭವಾಗಿದ್ದು, ಮಾಂಟೆಸರಿ ಕಲಿಕಾ ವ್ಯವಸ್ಥೆಗೆ ಸುಗಮ ಮತ್ತು ಸಂತೋಷದಾಯಕ ಪರಿವರ್ತನೆಯ ಅಗತ್ಯವಿರುವುದರಿಂದ 2ರಿಂದ 5 ವರ್ಷದ ಮಕ್ಕಳಿಗಾಗಿ ಜನವರಿಯಿಂದ ಮಾರ್ಚ್ನವರೆಗೆ ವಿಶೇಷ ಉಚಿತ 3 ತಿಂಗಳ ಬ್ರಿಡ್ಜ್ ಕೋರ್ಸ್ ಅನ್ನು ಪರಿಚಯಿಸುತ್ತಿದ್ದೇವೆ. ಪೋಷಕರು ಈ ಅದ್ಭುತ ಅವಕಾಶವನ್ನು ಸದುಪಯೋಗಪಡಿಸಿಕೊಳ್ಳಲು ವಿನಂತಿ. ನಿಮ್ಮ ಮಗುವಿಗೆ ಅಂತಾರಾಷ್ಟ್ರೀಯ ಮಾಂಟೆಸರಿ ಶಿಕ್ಷಣದ ಪರಿಪೂರ್ಣ ಆರಂಭವನ್ನು ನೀಡಿ. ಆತ್ಮವಿಶ್ವಾಸ, ಸೃಜನಶೀಲತೆ ಮತ್ತು ಸ್ವಯಂ ಕಲಿಕೆಯನ್ನು ಬೆಳೆಸಿಕೊಳ್ಳುವ ಅವಕಾಶ ಮಾಡಿಕೊಡಿ. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ: ಶಾಕ್ಯ ಗ್ಲೋಬಲ್ ಅಕಾಡೆಮಿ, ಕಾಡು ಮಲ್ಲೇಶ್ವರ ಬೆಟ್ಟದ ರಸ್ತೆ, ಗಂಗಾನಗರ ಹತ್ತಿರ, ಚಿಂತಾಮಣಿ. ಹೆಚ್ಚಿನ ಮಾಹಿತಿಗಾಗಿ ಮೊಬೈಲ್ ಸಂಖ್ಯೆ 9740666916 ಮತ್ತು 7795845995. ಊಲವಾಡಿಯಲ್ಲಿ ನಡೆದ ಗ್ರಾಮ ಸಭೆಯಲ್ಲಿ ವಿವಿಧ ಅಭಿವೃದ್ಧಿ ವಿಚಾರಗಳ ಬಗ್ಗೆ ಚರ್ಚೆ. ಗ್ರಾಮಗಳ ಸ್ವಚ್ಛತೆ, ಕುಡಿಯುವ ನೀರಿನ ಸಮಸ್ಯೆ ಹಾಗೂ ವಿವಿಧ ಅಭಿವೃದ್ಧಿ ಕಾಮಗಾರಿಗಳು ಅನುಷ್ಠಾನಗೊಳ್ಳಬೇಕಾದರೆ ಪ್ರತಿಯೊಬ್ಬರ ಸಹಕಾರ ಅಗತ್ಯವಾಗಿದೆ ಎಂದು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಎನ್. ಶಿವಣ್ಣರವರು ತಿಳಿಸಿದರು. ಅವರು ಚಿಂತಾಮಣಿ ತಾಲೂಕಿನ ಕಸಬಾ ಹೋಬಳಿ ಊಲವಾಡಿ ಗ್ರಾಮ ಪಂಚಾಯಿತಿ ವತಿಯಿಂದ ಸದರಿ ಗ್ರಾಮದಲ್ಲಿ ನಡೆದ ಗ್ರಾಮ ಸಭೆಯಲ್ಲಿ ಮಾತನಾಡಿ, ಗ್ರಾಮ ಪಂಚಾಯಿತಿಗೆ ಸರ್ಕಾರದಿಂದ ಗಾಂಧಿ ಗ್ರಾಮ ಪುರಸ್ಕಾರ ಲಭಿಸಿರುವುದು ಶ್ಲಾಘನೀಯ ಎಂದರು. ಗ್ರಾಮ ಸಭೆಯಲ್ಲಿ ಕೃಷಿ, ಆರೋಗ್ಯ, ಶಿಕ್ಷಣ, ನೈರ್ಮಲ್ಯ, ಕುಡಿಯುವ ನೀರು, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ, ಬಡವರ ಕಲ್ಯಾಣ ಯೋಜನೆಗಳು, ವಿದ್ಯುತ್, ಅರಣ್ಯ, ಕಂದಾಯ, ಪಶುಪಾಲನೆ ಸೇರಿದಂತೆ ಎಲ್ಲ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಚರ್ಚಿಸಲಾಯಿತು. ಗ್ರಾಮ ಪಂಚಾಯಿತಿ ಯೋಜನೆಗಳ ಅನುಷ್ಠಾನ, ಫಲಾನುಭವಿಗಳ ಆಯ್ಕೆ ಮತ್ತು ಗ್ರಾಮದ ಒಟ್ಟಾರೆ ಅಭಿವೃದ್ಧಿಗೆ ಬೇಕಾದ ಕಾರ್ಯಕ್ರಮಗಳನ್ನು ರೂಪಿಸಲು ಈ ಸಭೆ ಮುಖ್ಯವಾಗಿದೆ. ಆದುದರಿಂದ ಗ್ರಾಮಸ್ಥರು ಗ್ರಾಮ ಸಭೆಯಲ್ಲಿ ಪಾಲ್ಗೊಳ್ಳುವ ಮೂಲಕ ತಮ್ಮ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರತ್ನಮ್ಮ, ಉಪಾಧ್ಯಕ್ಷ ಸವಿತಾ, ಗ್ರಾಮ ಪಂಚಾಯಿತಿ ಸದಸ್ಯರಾದ MG Rajesh, SRK Ravi, ARK Ravi, Ashok Reddy, Venkatesh Reddy, Bhadra Reddy, Swami, Ashwath Reddy, Giddappa, Anjanappa, Ratnamma, Ramappa ಸೇರಿದಂತೆ ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಹೆಚ್ಚುವರಿಯಾಗಿ ಹಾಕಿದ್ದಾರೆ.
ಸರ್, ಅದ್ ಬಿಡಿ, ನೀವು ಹೇಳಿ, ನೀವು
ನಾನು ಈಗಾಗಲೇ ಮೂರು ಸರಿ ಮನವಿಯನ್ನ ಕೊಟ್ಟಿದ್ದೀನಿ. ನನ್ನ ಕೈಲಿ ಎರಡು ಪಂಚಾಯತಿಗಳಲ್ಲಿ ಕೆಲಸ ಮಾಡಕ್ಕಾಗ್ತಾ ಇಲ್ಲ, ಒಂದು ಪಂಚಾಯತಿ ಹಾಕಿ ಅಂತ.
ಸರ್, ಆ ಪಾಯಿಂಟ್ ಬಿಡಿ ನೀವು. ಪರ್ಸನಲ್ದು ಎತ್ಬೇಡ್ರಿ.
ಅಲ್ಲ ಅಲ್ಲ, ಅಶೋಕ್ ರೆಡ್ಡಿ ಸರ್ ಹೇಳಿ
ಪರ್ಸನಲ್ ಎತ್ಬೇಡ್ರಿ.
ಸರ್, ಇದೇನು ಇಷ್ಟೇನಾ?
ಎಲ್ಲಾದ್ರೂ ನೀವು ಪಿಡಿಒನೇ ಮಾತಾಡ್ರಿ.
ಸರ್. ಈಗ ಅಲ್ಲ
ಸರ್, ನಾವು ಕೆಲಸ ಕೇಳ್ತಾ ಇದ್ದೀವಿ, ನೀವು ಇರ್ತೀರಾ ಹೋಗ್ತೀರಾ ಅಂತ ಕೇಳ್ತಾ ಇಲ್ಲ, ಕೆಲಸ ಕೇಳ್ತಾ ಇದೀವಿ ಇಲ್ಲಿ.
ಅಲ್ಲ ಅಲ್ಲ ಅಶೋಕ್ ರೆಡ್ಡಿ ಸರ್, ಅಶೋಕ್ ಪಂಚಾಯತಿ ಅಷ್ಟು ಸಾಮಾನ್ಯವಾದ ಪಂಚಾಯತಿ ಅಲ್ಲ, ಆದ್ರೂ ನನ್ನ ಶಕ್ತಿ ಮೀರಿ ಕೆಲಸ ಮಾಡ್ತಾ ಇದ್ದೀನಿ ಸರ್. ಅದರಲ್ಲಿ ಈ ಕೆಲಸ ಮಾಡೋದಕ್ಕೂ ನೀವೆಲ್ಲರೂ ತುಂಬಾ ಸಹಕಾರ ಕೊಟ್ಟಿದ್ರಿ, ಅದಕ್ಕೆ ನಾನು ಚಿರಋಣಿ ಆಗಿರ್ತೀನಿ. ಇನ್ನು ಮುಂದುವರೆದು ಇದುವರೆಗೂ ನಮ್ದು ಏನಿತ್ತು ಗ್ರಾಮ ಸಭೆ ಅಜೆಂಡಾಗಳ ಪ್ರಕಾರ ಮಾಡಿದೀವಿ. ಇನ್ನು 5ನೇ ತಾರೀಕು ತನಕ ಟೈಮ್ ಇದೆ. ಯಾವ್ದಾದ್ರು ಕಾಮಗಾರಿ ಬಿಟ್ಟು ಹೋಗಿದ್ದಲ್ಲಿ ನೀವು ಗ್ರಾಮ ಪಂಚಾಯತಿಯಲ್ಲಿ ಕೊಟ್ಟು ಸೇರ್ಪಡೆ ಮಾಡಿದ್ರೆ, ಈಗ ಹೆಂಗಾಗಿದೆ ಅಂತಂದ್ರೆ ಮುಂಚೆ ಇದ್ದಂಗೆ ಇಲ್ಲ. ಈಗ ನೀವು ಕಾಮಗಾರಿ ಹೆಸರು ಕೊಟ್ಟಿದ ತಕ್ಷಣ ಅವ್ರ ಇಂಜಿನಿಯರ್ ಬಂದು ಎಸ್ಟಿಮೇಟ್ ಮಾಡ್ತಾರೆ. ಎಸ್ಟಿಮೇಟ್ ಮಾಡಿ ನಂತರ ಅದನ್ನ ಆನ್ಲೈನ್ಗೆ ಹಾಕ್ತೀವಿ. ಎಸ್ಟಿಮೇಟ್ ಮಾಡದೆ ಹೊರತು ಆನ್ಲೈನ್ಗೆ ಹಾಕಕ್ಕಾಗಲ್ಲ. ಅದರಿಂದ ಡಿಲೇ ಮಾಡದೆ ಆದಷ್ಟು 5ನೇ ತಾರೀಕು ಒಳಗಡೆ ಕೊಡಬೇಕು ಅಂತ.
GPS 2 ಸಲಿನ 3 ಸಲಿನ
ಅಣ್ಣ, GPS 2 ಸರಿ ಇರ್ತದೆ. GPS head count ಇದ್ದೇ ಇರ್ತದೆ. ದಯವಿಟ್ಟು ಅದೊಂದನ್ನ ಮನಸ್ಸಲ್ಲಿ ಇಟ್ಕೋಬೇಕು, ಇಲ್ಲಾಂದ್ರೆ ಅದು ಆಗಲ್ಲ. ಏಕಾಏಕಿ ನಾವು ಮಾಡೋದಕ್ಕಾಗೋದಿಲ್ಲ. ಹೆಡ್ ಕೌಂಟ್ ಮಾಡಲೇಬೇಕು ಕೇಂದ್ರ ಸರ್ಕಾರದ ಇದು. ಈಗ ಇಷ್ಟು ದಿನ ಅದು ಯೋಜನೆ ಇತ್ತು, ಈಗ ಅದು ಯೋಜನೆ ಸ್ವರೂಪನೇ ಬದಲಾಗಿದೆ. ಮುಂದೆ ನಾವು ಅನುಕೂಲವಾಗಿ ಕಾಮಗಾರಿ ಮಾಡಬೇಕು. ಅಲ್ಲ, ಅಭಿವೃದ್ಧಿ ಇನ್ನು ಮಾಡ್ಬೋದು ಅನ್ನೋ ಒಂದು ವಿಶ್ವಾಸ ನನಗಿದೆ. ಅಲ್ಲ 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 ಅಲ್ಲ, ಆಮೇಲೆ ನಾವು 15ನೇ
కరెంట్ పోయిందేమో సార్. నరేగా కానూను అట్లా చెప్పండి, ఊరికే బోర్డు చదివేస్తే ఏం ప్రయోజనమా?
ಸರ್ ಅಲ್ಲ ಅಲ್ಲ, ನರೇಗಾ ಕಾನೂನು ಏನಿಲ್ಲ ಸರ್. ಈಗ 120 ಹಿಂದೆ ಏನಿತ್ತು ಹೆಡ್ ಕೌಂಟ್ ಮಾಡಬೇಕು ಅನ್ನೋದೇನಿತ್ತು, ಹೆಡ್ ಕೌಂಟ್ ಇರೋ ಸ್ಕೀಮೇ ಈಗ ಮುಂದುವರಿತಾ ಇದೆ. ನಮ್ಗೆ GPS ಗೆ ಹೆಡ್ ಕೌಂಟ್ ಇರಬೇಕು, ಕಾಮಗಾರಿ ಪ್ರಗತಿ ಆಗ್ಬೇಕು ಸರ್. ಮೇನ್ ಇಂಪಾರ್ಟೆಂಟ್ ಅಷ್ಟೇ, GPS ಆಗ್ಬೇಕು.
GPS కావాలా?
GPS ಸಹಕಾರ ಕೊಟ್ರೆ ನೀವು ಕಾಮಗಾರಿ ಪ್ರಗತಿ ಮಾಡೋದಕ್ಕೆ ಯಾವುದು ತಕರಾರು ಇರಲ್ಲ ಸರ್.
ನಮ್ಮೂರಲ್ಲಿ ಕಸ ಜಾಸ್ತಿ,
ಈ ಕಸ ಎತ್ತೋದು ಸ್ವಚ್ಛತಾ ವಾಹನ ಇದೆಯಲ್ಲ, ಅದು ರಿಜಿಸ್ಟ್ರೇಷನ್ ಆಗಿದೆ ಸರ್?
ಆಗಿದೆ
ರಿಜಿಸ್ಟ್ರೇಷನ್ ಆಗಿದ್ರೆ ಅದಕ್ಕೆ ಡ್ರೈವರ್ ಇದ್ದಾರಾ?
ಇದ್ದಾರೆ ಸರ್. ಇಬ್ರು ಹೆಣ್ಮಕ್ಳು ಟ್ರೈನಿಂಗ್ ಆಗಿದೆ, ಅವ್ರು ರೆಡಿ ಇದ್ದಾರೆ. ನಮ್ಗೆ ಇಲ್ಲಿ ಸಮಸ್ಯೆ ಏನಾಗಿದೆ, ನಮ್ಗೆ ಲ್ಯಾಂಡ್ ಡಿಸ್ಪ್ಯೂಟ್ ಇದೆ. 2 ಎಕರೆ ಜಾಗ ಬಂದು
ಬೇರೆ ಬೇರೆ ಜಾಗಕ್ಕೆ ತಗೊಳ್ಳಿ ಸರ್. ಅದನ್ನ ಅದೇ ಡಿಸ್ಪ್ಯೂಟ್ ಇರೋದೇ ಯಾಕೆ ತಗೊಂತೀರಾ?
ಅಲ್ಲಣ್ಣ ಹೇಳಿದ್ದೀನಿ ಈಗ.
ಇವಾಗ ನಮ್ಮ ವ್ಯಾಪ್ತಿಯಲ್ಲಿ ಸರ್ಕಾರಿ ಜಾಗ ದಂಡಿ ಆಗಿದೆ, ಅದನ್ನ ತಗೊಂಡು ಮಾಡ್ಕೊಳ್ಳಿ.
ಹಾ,
ಇವಾಗ
ಕೆರೆ ಮೂಲಗಳು ಬಳಸಂಗಿಲ್ಲ ಸರ್.
ಕೆರೆ ಅದಲ್ಲ ಸರ್, ಬೇರೆ ಏನಿದೆ ಅಲ್ವಾ? ಇವಾಗ ಪಂಚಾಯತಿ ಪಕ್ಕದಲ್ಲೇ ಇದೆ, ಇನ್ನೂ ಜಾಗ ಇದೆ ಅಲ್ವಾ?
ನನಗೆ ಪಾಣಿ ಕೊಡಿ ಸರ್.
ಈ ದಿನ ನಮಗೆ ಒಂದು ಸಂತೋಷ ದಿನ. ಯಾಕಂದರೆ ನಮ್ಮ ಗ್ರಾಮ ಪಂಚಾಯತಿ ಸುಮಾರು 5 ವರ್ಷಗಳಿಂದ ನಾವು ಈ ಗ್ರಾಮ ಪಂಚಾಯತ್ ಕೆಲಸ ಮಾಡಿದ್ವಿ. ಈ ನಾಳೆ ತಿಂಗಳಿಗೆ ಎಂಡಾಗ್ತದೆ. ಈ ಒಂದು ಶುಭ ಸಂದರ್ಭದಲ್ಲಿ ನಮಗೆ ಗ್ರಾಮ ಪಂಚಾಯತ್ಗೆ ಗಾಂಧಿ ಪ್ರಶಸ್ತಿ ಪುರಸ್ಕಾರ ಬಂದಿದೆ. ಅದಕ್ಕೆ ಇವತ್ತು ನಾವು ಎಲ್ಲ ಸಂತೋಷದಿಂದ ಈ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ.
ಯಾವ ವರ್ಷದಲ್ಲಿ ಬಂದಿರೋದು ನಿಮಗೆ?
ಈ 2005-6.
5-6 ಅಲ್ಲ, 24, 23, 20.
2000 ವರ್ಷಗಳಿಂದ
ಊಲವಾಡಿ ಗ್ರಾಮ ಪಂಚಾಯಿತಿಯಲ್ಲಿ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರು ಹೊಂದಾಣಿಕೆಯಿಂದ ಕೆಲಸಗಳು ಮಾಡಿ ಒಂದು ಅಭಿವೃದ್ಧಿ ನಿಟ್ಟಿನಲ್ಲಿ ಸಮತೋಲಮುಖವಾಗಿ ಅಭಿವೃದ್ಧಿ ಪಡಿಸ್ಕೊಂಡು ಹೋಗಿರುತ್ತೇವೆ. ಹಾಗೂ ಎಲ್ಲರ ಒಂದು ಕಾರ್ಯಕ್ಷಮತೆಯಿಂದ, ಎಲ್ಲ 20 ಜನರ ಕಾರ್ಯಕ್ಷಮತೆಯಿಂದ ನಮ್ಮ ಪಂಚಾಯಿತಿಗೆ ಗಾಂಧಿ ಗ್ರಾಮ ಪುರಸ್ಕಾರ ಬಂದಿರೋದು ಬಹಳ ಸಂತೋಷ ತಂದಿದೆ. ಹಾಗಾಗಿ ನಾನು ನಮ್ಮನ್ನೆಲ್ಲ ಸೆಲೆಕ್ಟ್ ಮಾಡ್ಕೊಂಡಂಥ ಜನಗಳು, ಪ್ರತಿನಿಧಿಗಳು ಹಾಗೂ ಊಲವಾಡಿ ಪಂಚಾಯತಿಗೆ ಸಂಬಂಧಪಟ್ಟ ಎಲ್ಲ ಹಳ್ಳಿಗಳ ಜನಗಳಿಗೂ, ಪ್ರತಿನಿಧಿಗಳಿಗೂ, ಹಿತೈಷಿಗಳಿಗೂ, ಹಿರಿಯರಿಗೂ ಎಲ್ಲರಿಗೂ ವಂದಿಸ್ತಾ ನಾನು ಒಂದು ಅಭಿವೃದ್ಧಿ ಬಗ್ಗೆ ಒಂದು ನಾಲ್ಕು ಮಾತುಗಳನ್ನು ಹೇಳಿ ಮುಗಿಸ್ತೇನೆ.
ಇನ್ನು 2023-24ನೇ ಸಾಲಿನಲ್ಲಿ ನಮ್ಮ ಊಲವಾಡಿ ಗ್ರಾಮ ಪಂಚಾಯಿತಿಯ ಗಾಂಧಿ ಪುರಸ್ಕಾರ ಒಂದು ಪ್ರಶಸ್ತಿಯನ್ನು ಲಭಿಸಿರೋದಕ್ಕೆ ನಮ್ಮ ಗ್ರಾಮದ ಏನಿವತ್ತು 20 ಗ್ರಾಮ ಪಂಚಾಯತಿ ಸದಸ್ಯರ ಒಂದು ವ್ಯಾಪ್ತಿಯಲ್ಲಿ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ರತ್ನಮ್ಮನವರ ಅಧ್ಯಕ್ಷತೆಯಲ್ಲಿ 5 ವರ್ಷಗಳಿಂದ ಒಂದು ಶಾಂತಿಯುತವಾಗಿ ಒಂದು ನಮ್ಮ ಪಂಚಾಯತಿಯನ್ನು ನಡೆಸ್ಕೊಂಡು ಹೋಗಿದ್ದಾರೆ. ಅದಕ್ಕೆ ಈ ಒಂದು ದಿನ ಇನ್ನು ಫೆಬ್ರವರಿವರೆಗೂ ಅವಕಾಶ ಇದ್ದರಿಂದ ಇವತ್ತು ಏನಿದೆ, ಇವತ್ತು ಎಲ್ಲರೂ ಒಂದು ಸುಖ ಸಂತೋಷದಿಂದ ಎಲ್ಲರನ್ನೂ ಒಂದು ಸಿಹಿ ಹಂಚುವ ಮುಖಾಂತರ ಎಲ್ರಿಗೂ ಒಂದು ಅಭಿನಂದನೆಗಳನ್ನು ಸಲ್ಲಿಸಿ, ಮುಂದಿನ ದಿನಗಳಲ್ಲೂ ಸಹ ಇದೇ ನಮ್ಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಸಹ ಎಲ್ಲರನ್ನೂ ಸಹಪಾಠದಿಂದ ಸಹಮತದಿಂದ ತಗೊಂಡು ಹೋಗಬೇಕು. ಮತ್ತು ಮುಂದಿನ ದಿನಗಳಲ್ಲೂ ಸಹ ಇದೇ ಮೆಂಬರ್ಗಳು ಸಹ ಒಂದು ವಿಶ್ವಾಸದಲ್ಲಿ ನಡ್ಕೊಂಡು ಹೋಗ್ಬೇಕಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಎಲ್ಲ ಸದಸ್ಯರುಗಳಲ್ಲಿ ಮತ್ತು ಸಾರ್ವಜನಿಕರಲ್ಲಿ ಮನವಿ ಮಾಡ್ತಾ ಇದ್ದೀವಿ.